ಲೈಟ್ ಕಿಕ್ಕಿರಿದ ಜನ ಇವತ್ತೇನು ಸೇರಿದ್ರಿ. ನಾವು ಮೂರು ದಿವಸದಿಂದ ಬೀದರ್ ಈಶಾನ್ಯ ಭಾಗ ವಾಸ್ತು ಪ್ರಕಾರ ಒಳ್ಳೆ ದಿಕ್ಕಂತ ಹೇಳಿ ಬಂದಿ. ಎರಡನೇದು ಎಲ್ಲಿ ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕದಾಗ ಮೊನ್ನೆ ಲೋಕಸಭಾ ಎಲೆಕ್ಷನ್ದಾಗ ಹೀನಾಯವಾಗಿ ನಮ್ಮ ಪಕ್ಷ ಎಲ್ಲಿ ಸೋತಿದೆ ಅಲ್ಲಿ ಸಂಘಟನೆ ಮಾಡಕ್ ಬಂದಿದ್ದೀವಿ ಹೊರತು ನಮ್ದೇನು ಸ್ವಾರ್ಥ ಇಲ್ಲ. ಏನ್ ಸ್ವಾರ್ಥ ಐತ್ರಿ? ನಾ ಏನ್ ಇಲ್ಲಿ ಬಂದು ನಿಂದ್ರೋದಿ ನನ್ನ ರಾಯಚೂರ್ಕ ನಾನು ನಿಂದ್ರಲಕ್ ಬರೋದಿಲ್ಲ, ಎಷ್ಟೇ ಐತವ್. ನಾವು ಬಂದಿದ್ದು ನಾಳೆನ ಡಿಲಿಮಿಟೇಷನ್ ಆಗ್ತದ, ಲೋಕಸಭಾ ಸೀಟ್ ಹೆಚ್ಚಾಗ್ತಾವು, ವಿಧಾನಸಭಾ ಸೀಟ್ ಹೆಚ್ಚಾಗ್ತಾವು. ಅದು ಒಂದು ಡಿಲಿಮಿಟೇಷನ್ ಯಾವ ಇನ್ನೊಂದು ಈ ವರ್ಷ ಜನಗಣತಿ ಆಯ್ತಂದ್ರೆ ಮುಂದಿನ ವರ್ಷ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ ಬಂಧುಗಳೇ, ನೀವು ಜಾಗೃತಿ ಆಗ್ರಿ. ಇದೇನು ಪಕ್ಷ ಇಲ್ಲ, ಯಾರಿಗೆ ರೈತರ ಬಗ್ಗೆ, ಮಠ ಮಂದಿರಗಳ ಬಗ್ಗೆ, ನಮ್ಮ ದೇಶದ ಬಗ್ಗೆ ಕಳಕಳಿದೆ, ನೀವು ಹೊರಗೆ ಬರ್ರಿ. ಲೀಡರ್ ಮಾಡೋರು ಜನ ಅದಾರ. ನಾವು ಕಾರ್ಯಕರ್ತರಿದ್ದೀವಿ, ನಾವು ಜಮಖಾನೆ ಹಚ್ತಿದ್ದೀವಿ, ನೀರಿನ ಚರಗಿ ತಂದು ಇಡ್ತಿದ್ದೀವಿ. ಜನ ನಮ್ಮನ್ನು ಎಮ್ ಎಲ್ ಎ ಮಾಡಿದ್ರು, ಎಂ ಪಿ ಮಾಡಿದ್ರು, ವಿಧಾನ ಪರಿಷತ್ತು ವಾಜಪೇಯಿ ಸರ್ಕಾರನಾಗ ಮಂತ್ರಿ ಮಾಡಿದವ್ರು ಜನ ಅದಾರ. ಯಾರು ಬೆಂಗಳೂರಿನಾಗ ಕೂತವ್ರು ನಮ್ಮ ಲೀಡರ್ ಮಾಡಿಲ್ಲ. ನಮ್ಮದು ದುಡಿಕೈತಿ, ಬೆವರೈತಿ, ಅದಕ್ಕೆ ನಾವು ಲೀಡರ್ ಆಗೀವಿ. ಯಾವುದೇ ಕೃಪಾ ಪೋಷಿತದಿಂದ ನಾವು ಆದವರಲ್ಲ. ರಮೇಶ್ ಜಾರಕಿಹೊಳಿ ಅವ್ರ ತಾಕತ್ ಮ್ಯಾಗನೇ ಆದವರು. ಬಾಗಲಕೋಟ್ನಿಂದ ಹೋಗಿ ಬೆಂಗಳೂರಿನಾಗ ಎಮ್ ಎಲ್ ಎ ಆದವರು. ಸಿದ್ದೇಶ್ ಅಣ್ಣ ಅಂತೂ ಇಡೀ ಜೀವನ ಅವ್ರ ತಂದೆಯವ್ರಂತೂ ನನ್ನ ಜೋಡನೆ ಎಮ್ ಎ ಎಂ ಪಿ ಇದ್ರು. ದೇವ್ರಂತ ಮನುಷ್ಯ ಸಿದ್ದೇಶ್ವರ. ನಾನು ನೋಡಿ ಜಿ ಮಲ್ಲಿಕಾರ್ಜುನಪ್ಪನವ್ರು. ನಾವೆಲ್ಲ ಪಕ್ಷ ಕಟ್ಟೀವ್ರಿ. ತಾಗ್ಬಿಡ್ ತೋಗ್ಬಿಡು ಬಂದು ಸುಮ್ಮ ಹೊಸ ಡ್ರೆಸ್ ಹಾಕೊಂಡು ಲಕ್ಕ ಲಕ್ಕ ಹೊಳ್ಕೋತ ಪೌಡ್ರ್ ಹಚ್ಕೊಂಡು ಅಡ್ಡಾಡೋ ಮಕ್ಕಳಲ್ಲ. ನಾವು ಗ್ರೌಂಡ್ದಾಗ ಅದೀವಿ. ಬಂಗಾರಪ್ಪ ಸಾಹೇಬ್ರು ಹೆಂಗಿದ್ರು, ಇನ್ನಾಗ ನಮ್ಮ ಅರವಿಂದ್ ಅವ್ರು ಹೇಳಕತ್ತಿದ್ರು, ರಾಯಚೂರು ಜಿಲ್ಲೆದಾಗ ಬಂಗಾರಪ್ಪ ಸಾಹೇಬ್ರಂದ್ರ ಒಬ್ಬ ಹಂಗೆ ನಮ್ಮಂಗೆ ನಾವು ಹೆಂಗೆ ಅದೀವಲ್ಲ ಈಗ, ನಾವೆಲ್ಲ ಡೂಪ್ಲಿಕೇಟ್ ಬಂಗಾರಪ್ಪ ಇದ್ದೇವಲ್ಲ, ಯಾವ ಮಗನಿಗೂ ಅನ್ಸೋದಿಲ್ಲ, ಯಾರಿಗೂ ಅಪ್ಪಾಜಿ ಅನ್ನೋದಿಲ್ಲ. ನಾವೇನು ನಮ್ಮ ತಂದೆ ತಾಯಿಗಟ್ಟೆ ಅಪ್ಪಾಜಿ, ನಮ್ಮ ಗುರುಗಳಿಗೆ ಅದು ಸಿದ್ದೇಶ್ವರಪ್ಪರಿಗಟ್ಟೆ ಕಾಲು ಮುಗಿತೀವಿ. ಭಾಳ ಸ್ವಾಮಿಗಳು ನಾ ಕಾಲು ಮುಗಿಲಕ್ಕೆ ಹೋಗೋದಿಲ್ಲ, ಅವು ಏನದ ಅನ್ನೋ ಗೊತ್ತಿಲ್ಲ ಅಂತೇಳಿ. ಹಾ, ನಾವೆಲ್ಲ ಗಟ್ಟಿ ಇದ್ದೀವಿ. ನಾವು ಜಮೀನದಿಂದ ಬಂದವರು, ನಡ್ಬರ್ಕ ಬಂದ ಲೀಡರ್ ಆದವರಲ್ಲ, ಕಷ್ಟದಿಂದ ಒಂದು ಪಕ್ಷ ಕಟ್ಟಿದವ್ರು ಬಂಧುಗಳೇ. ಅದಕ್ಕೆ ಯಾರು ನಾವು ಮಾಧ್ಯಮದಲ್ಲಿ ಹೇಳ್ತೀನಿ, ನಾವು ಬಂದಿದ್ದ ಉದ್ದೇಶ ಜನರ ಸಲುವಾಗಿ, ನಮ್ದು ಯಾರ ವಿರುದ್ಧನೂ ಇಲ್ಲ. ಅದಕ್ಕೆ ನಾವು ವಿನಂತಿ ಮಾಡ್ಕೋತೀನಿ ಬಂಧುಗಳೇ, ಈ ಹೋರಾಟ ಇಟ್ಟಕ್ಕೆ ನಿಲ್ಲಿಸೋದಿಲ್ಲ. ನಾವೆಲ್ಲ ನಿರ್ಣಯ ಮಾಡಿದ್ದೀವಿ, ಎರಡನೇ ತಾರೀಕಿಗೆ ನಾವು ದಿಲ್ಲಿಗೆ ಹೋಗ್ತಾ ಇದ್ದೀವಿ. ನಾವೆಲ್ಲ ಕಮಿಟಿಯವ್ರು ಹೋಗಿ ಜಗದಾಂಬಿಕಾ ಪಾಲ್ ಅವ್ರೇನು ನಮ್ಗೆ ಹೇಳ್ಯಾರಲ್ಲ, ಇಡೀ ಕರ್ನಾಟಕದ ಒಂದು ರಿಪೋರ್ಟ್ ತೊಗೊಂಡು ಬರತ್ತೆ ಅಂತ ಹೇಳ್ಯಾರಲ್ಲ, ಆ ಎಲ್ಲ ರಿಪೋರ್ಟ್ ನಿಮ್ದು ಏನೇನು ಆಗ್ಯಾವಲ್ಲ ಇಲ್ಲಿ ಪಾಪ ರೈಲ್ವೆ.